ಈ ಟ್ರೈನ್ ಒಳಗೆ ನೀವೇನಾರ ಸ್ಲೀಪರ್ ಕೋಚ್ ಬುಕ್ ಮಾಡತ್ತೀರಂದ್ರೆ ಸಾವಿರ ಸತ ಯೋಚನೆ ಮಾಡ್ಬೇಕಾಗತ್ತೆ ರೀ. ಯಾಕಂದ್ರೆ ನಿಮ್ಮ ಸೀಟ ನಿಮ್ಗೆ ಸಿಗಂಗಿಲ್ಲ. ಹೌದ್ರಿ, ಇಂಥದ್ದೊಂದು ಜರ್ನಿ ಸ್ಟಾರ್ಟ್ ಮಾಡಿದ್ದೆ ನಾನು ಯಶವಂತಪುರದಿಂದ ಬೀದರ್ಗೆ ಹೋಗುವಂಥ ಬೀದರ್ ಎಕ್ಸ್ಪ್ರೆಸ್ ಒಳಗೆ. ಎಂಟ್ರಿ ಆಗಿ ಒಂದು ಕಾಫಿ ಕುಡ್ದನ ಮಸ್ತ್ ಜರ್ನಿ ಇರುತ್ತೆ. ಯಾಕಂದ್ರೆ ಸ್ಲೀಪರ್ ಕ್ಲಾಸ್ ಒಳಗೆ ಬುಕ್ ಮಾಡೇನಿ ಅಂತೇಳಿ ನಾನು ಪ್ಲಾಟ್ಫಾರ್ಮ್ ನಂಬರ್ 5ಗೆ ಆರಾಮಾಗಿ ಬಂದ್ರೆ ನನಗೊಂದು ಸರ್ಪ್ರೈಸ್ ಕಾದೈತ್ರಿ. ಏನು ಸರ್ಪ್ರೈಸ್ಪ ಅಂದ್ರೆ, ನಾನು ಬುಕ್ ಮಾಡಿದ ಸ್ಲೀಪರ್ ಕೋಚ ಫುಲ್ ಜನರಲ್ ಆಗಿ ಟರ್ನ್ ಆಗಿಬಿಟ್ಟಿತ್ತೆ. ಸ್ಲೀಪರ್ಗೆ ಬುಕ್ ಮಾಡಿದವ್ರಿಗಿಂತ ಅಲ್ಲಿ ಜನರಲ್ ಪ್ಯಾಸೆಂಜರ್ಸೇ ಜಾಸ್ತಿ ಇತ್ತು. ಮುಂದೆ ಜರ್ನಿ ಒಳಗೆ ಕ್ಲಿಯರ್ ಆಗುತ್ತೆ. TC ಮತ್ತು RPF ಅವರೆಲ್ಲ ಬಂದು ಕ್ಲಿಯರ್ ಮಾಡಿಸ್ತಾರೆ ಅಂತೇಳಿ ನಾನು ಅನ್ಕೊಂಡೆ. ಒಂದು ರೈಲ್ ಮದದೊಳಗೆ ಕಂಪ್ಲೇಂಟ್ ಹಾಕಿದೆ ರೀ. ಬಟ್ ಏನೂ ವರ್ಕ್ ಆಗಲಿಲ್ಲ. ಕಂಪ್ಲೇಂಟ್ ಕ್ಲೋಸ್ ಆದ ಹೊರತು ಮಂದಿ ಅಂತೂ ಯಾರೂ ಇಳಿಲಿಲ್ಲ ರೀ. ಟಿಕೆಟ್ ಬುಕ್ ಮಾಡಿದವ್ರಿಗೆ ಅವ್ರ ಸೀಟಿನ ನಂಬಿಕೆ ಇರಲಿಲ್ಲ ರೀ. ಯಾಕಂದ್ರೆ ಅನ್ರಿಸರ್ವ್ಡ್ ಪ್ಯಾಸೆಂಜರ್ಸ್ ಅವ್ರ ಸೀಟ್ ಮೇಲೆ ಕುಂತ ಅವ್ರಿಗೆ ಧಮಕಿ ಹಾಕತ್ತಿದ್ರೆ. ಇಂಥದ್ದೊಂದು ಸಿಚುವೇಶನ್ ನಮ್ಗೆ ಈ ಟ್ರೈನ್ ಒಳಗೆ ಎದುರಾಗಿತ್ತು. ಬೆಳಗ್ಗೆ ಎದ್ದು ನೋಡಿದ್ರಕ ನಮ್ಮ ಟ್ರೈನ್ ಎಂಟ್ರ್ ಆಗೈತ್ರಿ ವಿಕಾರಾಬಾದಿಗೆ. ವಾಶ್ರೂಮ್ ಗೀಶ್ರೂಮ್ದು ಯೂಸ್ ಮಾಡೋನ್ ತಡಿಪ, ರಾತ್ರಿ ಇಲ್ಲಿ ಜಗನೇ ಇರಲಿಲ್ಲ ಅಂತ ನೋಡ್ರೆ ವಾಶ್ರೂಮ್ ಯೂಸ್ ಮಾಡೋದು ಬಿಡ್ರಿ, ಅದನ್ನ ನೋಡಕ್ಕೂ ಆಗಂಗಿಲ್ಲ ನಿಮ್ಗೆ, ಅಷ್ಟು ಹೊಲ್ಸಾಗಿತ್ತು. 9 ಗಂಟೆ ಸುಮಾರು ಬಂದು ನಾವು ತಲುಪಿಬಿಟ್ಟಿವಿ ಬೀದರ್ಗೆ. ಮತ್ತು ನೀವೇನ್ರ ಈ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ಬೇಕಂತ ಯೋಚನೆ ಮಾಡತ್ತೀರಂದ್ರೆ ಭಾಳ ಪ್ರಾಬ್ಲಮ್ ಆಗತ್ತೆ ರೀ. ನೋಡಿ, ಒಂದು ಸಾವಿರ ಸತ ಯೋಚನೆ ಮಾಡಿ. ನಿಮ್ಗೆ ಅರ್ಜೆಂಟ್ ಇತ್ತಂದ್ರೆ ಈ ಟ್ರೈನ್ ಒಳಗೆ ನೀವು ಟ್ರಾವೆಲ್ ಮಾಡ್ಬೋದು. ಫುಲ್ ಜರ್ನಿ ನನ್ನ ಚಾನಲ್ RCDinsideHIT ಒಳಗೆ ಅವೈಲೇಬಲ್ ಐತಿ. ಮತ್ತು ಇಂಥವು ಇನ್ನೊಂದಷ್ಟು ಜರ್ನೀಸ್ಗಾಗಿ ನನ್ನ ಫಾಲೋ ಮಾಡ್ಕೋರಿ.